ಜನೌಷಧ ಕೇಂದ್ರಗಳನ್ನು ಬಂದ್ ಮಾಡಬಾರದು. ಅತಿ ಕಡಿಮೆ ಬೆಲೆಯಲ್ಲಿ ಬಡ ರೋಗಿಗಳಿಗೆ ಗುಣಮಟ್ಟದ ಔಷಧಗಳು ದೊರೆಯಲಿ ಎಂಬ ಉದ್ದೇಶದಿಂದ ಕೇಂದ್ರ ಸರ್ಕಾರ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಜನೌಷಧ ಕೇಂದ್ರಗಳನ್ನು ಆರಂಭಿಸಿತ್ತು. ಆದರೆ ಇದೀಗ ರಾಜ್ಯ ಸರ್ಕಾರ ಇವುಗಳನ್ನು ಮುಚ್ಚಲು ಮುಂದಾಗಿದೆ ಎಂಬ ಸುದ್ದಿ ಬಡ ರೋಗಿಗಳಿಗೆ ಬರಸಿಡಿಲಂತೆ ಬಡಿದಿದ್ದು, ಯಾವುದೇ ಕಾರಣಕ್ಕೂ ಜನೌಷಧ ಕೇಂದ್ರಗಳನ್ನು ಬಂದ್ ಮಾಡಬಾರದೆಂದು ಲಕ್ಷ್ಮೇಶ್ವರದ ನಿವಾಸಿ ಸಂಗನಬಸಯ್ಯ ಹಿರೇಮಠ ಒತ್ತಾಯಿಸಿದರು. ಜನೌಷಧ ಕೇಂದ್ರಗಳು ಬಡವರಿಗೆ ಹೆಚ್ಚು ಅನುಕೂಲವಾಗಿವೆ. ಕಡಿಮೆ ಖರ್ಚಿನಲ್ಲಿ ಬಡವರಿಗೆ ಔಷಧ ಸಿಗಬೇಕೆಂಬುದೇ ಕೇಂದ್ರಗಳ ಉದ್ದೇಶ ಎಂದು ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ತಿಳಿಸಿದರು. ವರದಿ ನಾಗರಾಜ್ ಹಣಗಿ, Prajadhwani, Lakshmeshwar.
ಕೇಂದ್ರ ಇದು ಬಡವರಿಗೆ ಭಾಳ ಅನುಕೂಲ ರೀತಿಯಿಂದ ಅನು ಅನುಕೂಲವಾಗಿದೆ. ಉದಾಹರಣೆಗೆ ನಮ್ಮ ಹೆಣ್ಮಕ್ಳಿಗೆ ಔಷಧ ಭಾಳ ತೊಂದರೆ ತುಟ್ಟಿ ಆಗಿರೋದ್ರಿಂದ ನಮ್ಗೆ ಇಲ್ಲಿ ಭಾಳ ಅನುಕೂಲ ರೀತಿಯಿಂದ ಅನುಕೂಲ ಆಗಿದೆ ನಮ್ಗೆ ಔಷಧಗಳು. ಯಾವುದೇ ರೀತಿಯಿಂದ ನಮ್ಗೆ ಬಂದ್ ಮಾಡಬಾರ್ದು ಅಂತ ರಾಜ್ಯ ಸರ್ಕಾರಕ್ಕೆ ಕಳಕಳಿಯಿಂದ ಬೇಡಿಕೊಳ್ಳುತ್ತೇನೆ.
ಸವಣೂರು ಅಂತ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದ ಒಬ್ಬ ಮಾಲೀಕನಾಗಿ ಹೇಳ್ತಾ ಇದ್ದೀನಿ. ಇದು ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ. ಬಡ ಮತ್ತು ಮಧ್ಯಮ ವರ್ಗದವ್ರಿಗೆ ಎಲ್ಲ ರೀತಿಯಿಂದ ಅನುಕೂಲ ಆಗುವಂಥ ಒಂದು ಸರ್ಕಾರದ ಯೋಜನೆ. ಈ ಸರ್ಕಾರದ ಯೋಜನೆಯನ್ನು ಈ ಸರ್ಕಾರ ಸರ್ಕಾರಿ ಆಸ್ಪತ್ರೆ ಆವರಣದೊಳಗಿರ್ತಕ್ಕಂಥ ಜನೌಷಧಿಗಳನ್ನು ತೆರವುಗೊಳಿಸಲಿಕ್ಕೆ ಹೇಳಿದ್ದಾರೆ. ಇದು ಜನರಿಗೆ ಬಹಳ ಅನಾನುಕೂಲ ಆಗುತ್ತೆ ಮತ್ತು ಈ ಒಂದು ಯೋಜನೆಯಿಂದ ಬಡ ಜನರಿಗೆ ಮತ್ತು ಮಧ್ಯಮ ವರ್ಗದವ್ರಿಗೆ ಎಲ್ಲರಿಗೂ ಅನುಕೂಲತೆ ಇದೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಔಷಧಿ ಅವರೆಲ್ಲರಿಗೂ ಕೊಡಲಿ, ನಾವು ಬೇಡ ಅನ್ನೋದಿಲ್ಲ. ತಮ್ಮ ಕಡೆ ಇರ್ತಕ್ಕಂತಹ ಔಷಧಿ, ತಮ್ಮ ಕಡೆ ಯಾವ ಇಲ್ಲ ಆ ಔಷಧಿಗಳನ್ನು ನಮ್ಮ ಹತ್ರ ಕಳಿಸಿದರೆ ನಾವು ಇಲ್ಲೇ ಹೊರಗಲ್ಲ ಹೊರಗಲ್ಲ ರೇಟ್ಗೆ ನಾನು ಸೆವೆಂಟಿ ಏಯ್ಟಿ ಪರ್ಸೆಂಟ್ ಕಡಿಮೆ ಐತೆ ರೇಟು. ಇದು ಎಲ್ಲ ಜನರಿಗೂ ಅನುಕೂಲ ಆದಂಥ ಒಂದು ಯೋಜನೆ.
ಕೆಲವೊಂದು ಆಸ್ಪತ್ರೆಯಲ್ಲಿ ಏನೋ ಜನೌಷಧಿ ಕೇಂದ್ರ, ನರೇಂದ್ರ ಮೋದಿ ಅವರ ಒಂದು ಕನಸಿನ ಔಷಧ ಮಳಿಗೆ ಅಂತಲೂ ಹೇಳ್ಬೋದು. ಅದನ್ನು ಏಕಾಏಕಿ ತಾವೆಲ್ಲ ನೋಡಿರ್ಬೋದು, ನೆಲಮಂಗಲದಲ್ಲಿ ಒಂದು ಆಸ್ಪತ್ರೆಯಲ್ಲಿ ಸ್ಥಳಾಂತರನ ಮಾಡಬೇಕು ಅಥವಾ ರದ್ದತಿ ಮಾಡಬೇಕನ್ನೋ ಒಂದು ನೋಟಿಸನ್ನು ನೀಡಿರುವಂಥದ್ದು ಅದು ನಮ್ಮ ಕರ್ನಾಟಕಕ್ಕೇ ಒಂದು ದುರ್ದೈವದ ಅಂಶ ಅಂತಲೂ ಹೇಳ್ಬೋದು. ಯಾಕಂದರೆ ತಮಗೆಲ್ಲರಿಗೂ ಗೊತ್ತಿದೆ, ಜನೌಷಧಿ ಕೇಂದ್ರದಲ್ಲಿ ಐವತ್ತು ಪರ್ಸೆಂಟಕ್ಕಿಂತ ಇನ್ನೂ ಕಡಿಮೆ ದರದಲ್ಲಿ ಇವತ್ತು ಔಷಧಗಳು ಲಭ್ಯವಿರುವಂಥ ಒಂದು ಮಳಿಗೆಗಳನ್ನು ಬಂದ್ ಮಾಡ್ತಾ ಇರೋದು ದುರಾದೃಷ್ಟ. ಆ ಮಳಿಗೆಗಳನ್ನು ಬಂದ್ ಮಾಡೋದರ ಹಿಂದೆ ಏನು ಉದ್ದೇಶ ಇದೆ ಅನ್ನೋದನ್ನು ನಾವು ವಿಚಾರ ಮಾಡಬೇಕಾಗಿದೆ. ಇವತ್ತು ಜನೌಷಧಿ ಕೇಂದ್ರ ತಾಲೂಕು ಆಸ್ಪತ್ರೆಯಲ್ಲಿ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ಮತ್ತು ಹಲವು ಜಿಲ್ಲಾ ಕೇಂದ್ರಗಳಲ್ಲೂ ಸಹಿತ ನಾವು ಜನೌಷಧಿ ಕೇಂದ್ರಗಳನ್ನು ನೋಡ್ತಾ ಇದ್ದೀವಿ. ಇವತ್ತು ಜನೌಷಧಿ ಕೇಂದ್ರದಿಂದ ಕಡಿಮೆ ದರದಲ್ಲಿ ನಮ್ಮ ರೋಗಿಗಳಿಗೆ ಗುಣಮಟ್ಟದ ಔಷಧ ಲಭ್ಯ ಆಗ್ತಾ ಇರೋದು ಲಭ್ಯ ಆಗ್ತಾ ಇದೆ.
ಇವತ್ತು ಆ ಲಭ್ಯ ಆಗೋದ್ರಿಂದ ಜನರು ಸಹಿತ ಎಲ್ಲರೂ ಇವತ್ತಿದು ಹೊರಗಡೆ ಮಾರ್ಕೆಟಿಂಗ್, ಹೊರಗಡೆ ಫಾರ್ಮಸಿಸ್ಟ್ ಏನಿದೆ ಪ್ರೈವೇಟಲ್ಲಿ ಕಂಪನಿಗಳು, ಒಂದು ಕಂಪನಿಗಳಿಗೆ ಲಾಸ್ ಆಗ್ತಾ ಇರೋದ್ರಿಂದ ಬಹುಶಃ ಈ ಒಂದು ನಿರ್ಧಾರವನ್ನು ಕೈಗೊಂಡಿರ್ಬೋದು ಅನ್ನೋ ಒಂದು ವಿಚಾರನೂ ಸಹಿತ ವ್ಯಕ್ತಪಡಿಸ್ಬೋದು. ಯಾಕಂದರೆ ದೊಡ್ಡ ದೊಡ್ಡ ಕಂಪನಿ ಇದೆ ಇವತ್ತು, ಅಲ್ಕೆಮ್ ಅನ್ನೋ ಕಂಪನಿ ಆಗಿರ್ಬೋದು, ಬೇರೆ ಬೇರೆ ದೊಡ್ಡ ದೊಡ್ಡ ಇಡೀ ಪ್ರಪಂಚದಲ್ಲಿ ಇರುವಂಥ ದೊಡ್ಡ ದೊಡ್ಡ ಕಂಪನಿಗಳು ಸಹಿತ ಇವತ್ತು ಇದರ ಹಿಂದೆ ಶಾಮೀಲಾಗಿರುವಂಥದ್ದನ್ನು ಮತ್ತು ರಾಜ್ಯ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಿರುವಂಥ ಅಂಶ ಇರ್ಬೋದು ಅನ್ನೋದನ್ನು ನಾವು ವಿಚಾರ ಮಾಡಬೇಕಾಗಿದೆ.